ಗುಡಿಬಂಡೆ ತಾಲೂಕಿನ ಸೋಮೇಶ್ವರ ಗ್ರಾಮದ ನಜ್ಮಾ, Chikkaballapur ತಾಲೂಕಿನ ಯಾಪಲಹಳ್ಳಿ ಗ್ರಾಮದ ಹರೀಶ್ ವಿವಾಹರಾಗಿರುವುದು. ಚಿಕ್ಕಬಳ್ಳಾಪುರದಲ್ಲಿ ಅದರಲ್ಲೂ ದೇವಸ್ಥಾನದಲ್ಲಿ ಮದುವೆಯಾಗಿರೋದು ಹಿಂದೂ ಹುಡುಗ ಹಾಗೆ ಮುಸ್ಲಿಂ ಹುಡುಗಿ. ಗುಡಿಬಂಡೆ ತಾಲೂಕಿನ ಸೋಮೇಶ್ವರ ಗ್ರಾಮದ ನಜ್ಮಾ ಹಾಗೆ Chikkaballapur ತಾಲೂಕಿನ ಯಾಪಲಹಳ್ಳಿ ಗ್ರಾಮದ ಹರೀಶ್ ಪ್ರೀತಿಸಿ ಮದುವೆ ಆಗಿರೋದು. ಚಿಕ್ಕಬಳ್ಳಾಪುರದ ಖಾಸಗಿ ಕಂಪನಿಯಲ್ಲಿ ಇಬ್ರು ಕೂಡ ಕೆಲಸ ಮಾಡ್ತಾ ಇದ್ರು. ಕಳೆದ ನಾಲ್ಕು ವರ್ಷಗಳಿಂದಲೂ ಪ್ರೀತಿ ಮಾಡ್ತಾ ಇದ್ರು ಇಬ್ರು. ಹರೀಶ್ ನನ್ನ ಮದುವೆ ಆಗ್ತೀನಿ ಅಂತ ಮನೆಯಲ್ಲಿ ಈ ಹಿಂದೆ ನಜ್ಮಾ ಹೇಳ್ಕೊಂಡಿದ್ರು. ಆದ್ರೆ ಯುವಕ ಹರೀಶ್ ಜೊತೆ ಮದುವೆಗೆ ವಿರೋಧಿಸಿದ್ರು ನಜ್ಮಾ ಕುಟುಂಬದವರು. ಯುವತಿ ನಜ್ಮಾ ಮನೆಯಲ್ಲಿ ಮದುವೆಗೆ ವಿರೋಧ ವ್ಯಕ್ತವಾಗ್ತಾ ಇತ್ತು. ಈ ಹಿನ್ನೆಲೆ ಪ್ರಿಯಕರ ಹರೀಶ್ ಬಾಬು ಜೊತೆ ನಜ್ಮಾ ಮದುವೆ ಮಾಡ್ಕೊಂಡಿದ್ದಾರೆ. ಇನ್ನು ಹಿಂದೂ ಹುಡುಗರ ಜೊತೆ ಮುಸ್ಲಿಂ ಯುವಕಿ ಮದುವೆ ಆಗಿರೋದು ಅಂದ್ರೆ ಇದು ನಿಜಕ್ಕೂ ರೇರ್ ಕೇಸ್. ಯಾಕಂತ ಹೇಳಿದ್ರೆ ದೇವಸ್ಥಾನದ ದೇವಸ್ಥಾನದಲ್ಲಿ ಮದುವೆ ಆಗೋದು ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗತ್ತೆ. ಯಾಕಂದ್ರೆ ಈಗಿನ ಸಿಚುವೇಶನ್ ಅಲ್ಲಿ ಹಿಂದೂ ಮುಸ್ಲಿಂ ಮದುವೆ ಆಗ್ತಾರೆ ಅಂತ ಹೇಳಿದ್ರೆ ನೂರಾರು ಅಡೆತಡೆಗಳು ಕೂಡ ಬರ್ತವೆ. ಅದೇ ರೀತಿ ನಜ್ಮಾ ಫ್ಯಾಮಿಲಿಗೂ ಕೂಡ ಬರುತ್ತೆ. ಒಪ್ಕೊಂಡಿರೋದಿಲ್ಲ, ಹಿಂದೂ ಹುಡುಗನನ್ನ ಮದುವೆ ಆಗೋದಕ್ಕೆ ನಮ್ಮ ಸಮ್ಮತಿ ಇಲ್ಲ ಅಂತ ಕೂಡ ಹೇಳಿರ್ತಾರೆ. ನಂತರದಲ್ಲಿ ಆಕೆ ತುಂಬಾ ಸ್ಟ್ರಾಂಗ್ ಡಿಸಿಷನ್ ಅನ್ನ ತೆಗೆದುಕೊಂಡು ಪ್ರಿಯಕರ ಹರೀಶ್ನನ್ನ ಮದುವೆ ಆಗೋದಕ್ಕೆ ಒಪ್ಕೊಂಡಿರೋದು, ದೇವಸ್ಥಾನದಲ್ಲಿ ಮದುವೆ ಆಗಿರೋದು. ಇವರು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಇಬ್ರು ಪರಸ್ಪರ ಪ್ರೀತಿಸಿರ್ತಾರೆ. ಹಾಗಾಗಿ ಪ್ರೀತಿ ಎಲ್ಲೂ ಕೂಡ ಮುರಿದು ಹೋಗಬಾರ್ದು ಅನ್ನುವಂಥ ಕಾರಣಕ್ಕೆ ತುಂಬಾ ಸ್ಟ್ರಾಂಗ್ ಡಿಸಿಷನ್ ಅನ್ನ ತೆಗೆದುಕೊಂಡು ಮನೆ ಬಿಟ್ಟು ಬಂದು ಕುಟುಂಬದವರು ಒಪ್ಕೊಳ್ದೇ ಇದ್ರೂ ಕೂಡ ದೇವಸ್ಥಾನದಲ್ಲಿ ಮದುವೆ ಆಗಿರೋದು.